ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ವೈಪರು ಮತ್ತು ಕುಣಿಕ ಇವರೆಲ್ಲ ಮಹಿಷನ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದರೆ ಅಲ್ಲಿ ಒಂದು ಕೋಣದ ಮರಿಯನ್ನು ಕಟ್ಟಿರ್ತಾರೆ. ಇದನ್ನು ನೋಡಿ ಮೋಸನಿಗೆ ಭಾಳ ಸಿಟ್ಟು ಬರುತ್ತೆ. ಅದು ತಮ್ಮ ಪವಿತ್ರವಾದ ಕ್ಷೇತ್ರ, ಇಲ್ಲಿಗೆ ಇವರೆಲ್ಲ ಬಂದಿದ್ದಾರಲ್ಲ ಅಂತ ಅಂದ್ಕೊಳ್ತಾನೆ. ಹಾಗೆಯೇ ಅಲ್ಲಿ ಒಬ್ಬ ಮಾಟಗಾರನ್ನು ಕೂಡ ಅವನು ಇರಿಸ್ಕೊಂಡಿರ್ತಾನೆ. ಅವನಿಗೂ ಮತ್ತು ಅಲ್ಲಿದ್ದ ದಿವ್ಯ ಮಹೇಶಕ್ಕೂ ಕೂಡ ಹೇಳ್ತಾನೆ, ಇವರನ್ನು ನಾಶ ಮಾಡು ಅಂತ. ಆದರೆ ಆ ಕೋಣ ಏನು ಮಾಡದೆ ತನ್ನ ಪಾಡು ತನ್ನ ಹುಲ್ಲು ಮೇಯ್ತಾ ಇರುತ್ತೆ. ಇದರಿಂದ ಅವನಿಗೆ ಸಿಟ್ಟು ಬರುತ್ತೆ. ತನ್ನ ಒಂದು ಖಡ್ಗದಿಂದ ಆ ಕೋಣದ ತಲೆಯನ್ನು ಕತ್ತರಿಸಾಕ್ತಾನೆ. ಆ ನಂತರ ಮಾಟಗಾರನಿಗೆ ಹೇಳ್ತಾನೆ, ನೀನು ಇವರ ವಿರುದ್ಧ ಮೋಡಿ ಹಾಕು ಅಂತ. ಆದರೆ ಅಲ್ಲೂ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಸಿಟ್ಟು ಬಂದು ಮತ್ತು ಆ ಮಾಟಗಾರನನ್ನು ಕೂಡ ಸಾಯಿಸ್ತಾನೆ. ಆಗ ಗುರುಗಳು ಹೇಳ್ತಾರೆ, ನೋಡು, ಈ ಥರ ಸಿಟ್ಟಿನಿಂದ ಏನೂ ಉಪಯೋಗ ಆಗೋದಿಲ್ಲ. ನೀನು ಮತ್ತು ಈ ಆಶ್ರಮವಾಸಿಗಳು ಎಲ್ಲರೂ ಸ್ನೇಹಿತರಾದರೆ ಎಲ್ಲರ ಜೀವನನೂ ಸುಗಮ ಆಗುತ್ತೆ ಅಂತ ಹೇಳಿದಾಗ ಅವನು ಒಪ್ಪೋದಿಲ್ಲ. ಒಪ್ಪದೆ ಇವರಿಗೆ ಶರಣಾಗತನಾಗ ಆಗಬೇಕಾಗತ್ತೆ ಅಂದ್ಬಿಟ್ಟು ತನ್ನ ಕತ್ತಿಯಿಂದ ತಾನೇ ಇರ್ಕೊಂಡು ಸತ್ತು ಹೋಗ್ತಾನೆ. ಆನಂತರ ಈ ಕಡೆ ಶರ್ಮಿ ಆಶ್ರಮದ ಒಂದು ಯಜಮಾನಿಕೆಯನ್ನು ವಹಿಸಿಕೊಂಡು ಅಲ್ಲಿ ಆಶ್ರಮವನ್ನು ಮತ್ತೆ ಪುನಃ ಸ್ಥಾಪನೆ ಮಾಡಲಿಕ್ಕೆ ಅಂದ್ಬಿಟ್ಟು ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ತಾಳೆ. ಅವಳಿಗೆ ಬಹಳ ದುಃಖ ಇರುತ್ತೆ. ಆದರೂ ಕೂಡ ತನ್ನ ಗಂಡ ಇದ್ದಂತಹ ಜಾಗವನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಎಲ್ಲದರ ಜೊತೆಗೂ ಕೂಡ ತಾನು ಕೂಡ ಕೈ ಸೇರಿಸಿ ಆ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಆಶ್ರಮದಲ್ಲಿದ್ದ ಎಲ್ಲ ಜನರು ವಿಶ್ರಾಂತಿ ಪಡೀಲಿಕ್ಕೆ ಅಂತ ಹೋಗ್ತಾರೆ. ಆದರೆ ಶರ್ಮಿಗೆ ಮಾತ್ರ ನಿದ್ದೆ ಬರಲ್ಲ. ಆಕೆ ಸುತ್ತಲೂ ಅನೇಕ ಹೆಂಗಸರು ಮಲ್ಕೊಂಡಿರ್ತಾರೆ. ಇವಳು ಮಾತ್ರ ಕಣ್ಣು ಮುಚ್ಚಿದ ತಕ್ಷಣ ತನ್ನ ಗಂಡ ಮತ್ತು ತನ್ನ ಮಕ್ಕಳು ಎದುರಿಗೆ ನಿಂತ ಹಾಗೆ ಭಾಸವಾಗ್ತಾ ಇರುತ್ತೆ. ಅವರನ್ನು ಬಣದ ಕೇಂದ್ರ ಸ್ಥಾನಕ್ಕೆ ಮೋಸ ಕರ್ಕೊಂಡು ಹೋದ. ಆನಂತರ ಅವರನ್ನು ತುಂಬ ದುಃಖಕ್ಕೆ ಈಡು ಮಾಡ್ದ. ಇದನ್ನೆಲ್ಲ ಅವಳು ನೆನೆಸ್ಕೊಳ್ತಾ ಇರ್ತಾಳೆ. ಆ ದುಃಖವನ್ನು ಮರೀಲಿಕ್ಕೆ ಅವಳ ಕೈಲಿ ಸಾಧ್ಯನೇ ಆಗೋದಿಲ್ಲ. ಪ್ರತಿಯೊಂದು ಸಲ ತನ್ನ ಗಂಡನನ್ನು ಮಕ್ಕಳನ್ನು ನೆನೆದಾಗ ಆಕೆಗೆ ಒಂದು ರೀತಿಯ ಕುಸಿದು ಬೀಳೋ ಅನುಭವ ಆಗ್ತಾ ಇರುತ್ತೆ. ಆಕೆ ಬಹಳ ದಿಟ್ಟ ಹೆಂಗಸು, ಬಹಳ ಧೈರ್ಯಶಾಲಿ. ಜೊತೆಗೆ ತನ್ನ ಜೊತೆಯಲ್ಲಿ ಬಂದ ಹೆಂಗಸರ ಮೇಲೆ ಕೂಡ ಮೋಸಗೆ ಸಿಟ್ಟು ಬರಬಹುದು, ಅವರನ್ನು ಕಾಪಾಡಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾಳೆ. ಅವಳಿಗೆ ಏನಾಗಿರುತ್ತೆ ಅಂದರೆ, ಈ ಮೋಸ ಸತ್ತು ಹೋಗಿದ್ದಾನೆ ಅನ್ನೋ ವಿಚಾರ ಗೊತ್ತಿದ್ದರೂ ಕೂಡ ಆ ಭಯದಿಂದ ಏನೋ ಒಂದು ರೀತಿಯ ನಡುಕ ಉಂಟಾಗ್ತಾ ಇರುತ್ತೆ. ಮತ್ತೆ ಮತ್ತೆ ಅವಳ ಮನಸ್ಸಲ್ಲಿ ಬರೋದು ಒಂದೇ, ತನ್ನ ಗಂಡನಿಗೆ ಇಷ್ಟ ಆಗೋ ರೀತಿಯಲ್ಲಿ ಆಶ್ರಮವನ್ನು ಪುನಃ ನಿರ್ಮಾಣ ಮಾಡಬೇಕು ಅಂತ ಹೇಳಿಬಿಟ್ಟು. ಆ ರಾತ್ರಿ ಅವಳಿಗೆ ನಿದ್ದೆ ಬರೋದಿಲ್ಲ. ಆಶ್ರಮದ ಮನೆಗಳಲ್ಲಿದ್ದ ಹೆಂಗಸರು ಪ್ರತಿಯೊಬ್ಬರು ನಿದ್ದೆ ಮಾಡಿದ ಮೇಲೆ ಆಕೆ ಎದ್ದೇಳ್ತಾಳೆ. ಎದ್ದು ನದಿ ದಡಕ್ಕೆ ಹೋಗಿ ಅಲ್ಲಿ ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ಆಕೆ ಹೃದಯದಿಂದ ಒಂದು ಕನಿಕರದ ಕೂಗು ಮೂಡಿ ಬರುತ್ತೆ. ಆಚಾರ್ಯರೇ, ನನ್ನನ್ನು ಬಿಟ್ಟು ಯಾಕೆ ಹೋದ್ರಿ ನೀವು? ನಾನು ಸಾಯೋವರೆಗೂ ಜೊತೆಗಿರ್ತೀನಿ, ನಿನ್ನ ಯೋಗಕ್ಷೇಮವನ್ನು ನೋಡ್ಕೊಳ್ತೀನಿ ಅಂತ ನೀವು ನಂಗೆ ಮಾತು ಕೊಟ್ಟಿದ್ರಿ, ಆ ಮಾತನ್ನು ಮುರಿದು ಬಿಟ್ರಲ್ಲ ಅಂಥೇಳಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇರ್ತಾಳೆ.
ಜೊತೆಗೆ ತನ್ನ ಕೃಷ್ಣನ ಜೀವ ಉಳಿಸ್ದ ಅಂತ ಹೇಳಿಬಿಟ್ಟು ಕಾಣದ ದೇವರಿಗೆ ಅವಳು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾಳೆ. ತನ್ನ ಮದುವೆಗೆ ಮುಂಚೆ ತಾನು ಗಿರಿಜನರ ಪಂಗಡಕ್ಕೆ ಸೇರಿದಾಗ ಮಹಿಷ ದೇವತೆಗೆ ಹೇಗೆ ನಮಸ್ಕಾರ ಮಾಡ್ತಿದ್ಲು, ಈಗ ಕೂಡ ಆ ಮಹಿಷ ದೇವತೆಯ ಗುಡಿ ಇದ್ದ ಭಾಗಕ್ಕೆ ತಿರುಗಿ ಅಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾಳೆ. ಯಾವ ದೇವರನ್ನು ಕೂಡ ಉದಾಸೀನ ಮಾಡಬಾರ್ದು, ಮಾಡಿದ್ರೆ ಆ ದೇವತೆಗಳು ಸಿಟ್ಟಾಗಬಹುದು ಅಂತ ಅವಳು ಭಾವಿಸ್ಕೊತಿರ್ತಾಳೆ. ಆ ನದಿ ತೀರದಲ್ಲಿ ತುಂಬ ಹೊತ್ತು ಕೂತ್ಕೊತಾಳೆ. ಹೃದಯದ ಭಾರ ಸ್ವಲ್ಪ ಕಡಿಮೆ ಆದಮೇಲೆ ಎದ್ದು ಬರ್ತಾಳೆ. ಮರುದಿನ ಪ್ರಾತರಾಗ್ನಿಗಳನ್ನು ಮುಗಿಸಿ ಅಲ್ಲಿದ್ದ ಶ್ರೋತ್ರಿಯರು ಅಗ್ನಿಗೆ ಹವಿಸ್ಸನ್ನು ಕೊಡ್ತಾರೆ. ಆಗ ಭೇರಿಯ ಸದ್ದು, ಕೊಳಲಿನ ಸದ್ದು, ನಗಾರಿ ಸದ್ದು ಎಲ್ಲ ಕೇಳಿಬರುತ್ತೆ. ಎಲ್ಲರೂ ಆ ಕಡೆ ನೋಡಿದಾಗ ಅಲ್ಲಿ ಕಾಡಿನ ಜಾಡು ಮುಗಿದಿರೋ ಜಾಗದಲ್ಲಿ ಗುರುಗಳು ಸಂತಸದ ಮುಗುಳ್ನಗೆ ನಗ್ತಾ ಬರ್ತಾ ಇರ್ತಾರೆ. ಅಲ್ಲಿ ಹೊಸದಾಗಿ ಬಣದ ನಾಯಕ ಆಗಿದ್ದವನು ಕೃಪ, ಅಂದರೆ ಈ ಶರ್ಮಿಯ ತಂದೆ. ಅವನು ನಾಯಕ ಅನ್ನೋ ಒಂದು ಗುರುತುಗೋಸ್ಕರ ತನ್ನ ಮುಖಕ್ಕೆಲ್ಲ ಕೆಂಪು ಬಣ್ಣವನ್ನು ಬಳ್ಕೊಂಡಿರ್ತಾನೆ. ವಿಜಯದ ಮುಖಮುದ್ರೆಯನ್ನು ಇಟ್ಕೊಂಡು ಮಂತ್ರಿ ಕುಣಿಕನೂ ಇರ್ತಾನೆ. ಅವ್ರ ಹಿಂದೆ ಸಾಕಷ್ಟು ಜನ ಅಡವಿ ಜನರು ಕೂಡ ಅನ್ನವನ್ನು ತಗೊಂಡು ತಮ್ಮ ಎದೆ ಮೇಲೆ ಅಥವಾ ಸೊಂಟದ ಮೇಲೆ ಸಣ್ಣ ಸಣ್ಣ ಮಕ್ಕಳನ್ನು ಎತ್ಕೊಂಡು ಹೆಂಗಸರು ಎಲ್ಲರೂ ಹಾಡು ಹೇಳ್ಕೊತ ಬರ್ತಾ ಇರ್ತಾರೆ. ತಾಯಿ ಶರ್ಮಿ ಅವರುಗಳು ಬರೋದನ್ನು ನೋಡ್ತಾಳೆ. ಆಕೆಗೆ ಬಹಳ ಆನಂದ ಆಗತ್ತೆ. ಹುಚ್ಚು ಹಿಡಿದವಳ ಹಾಗೆ ಆ ಗುಂಪಿನ ಕಡೆಗೆ ಓಡ್ತಾಳೆ. ಹೊಸದಾಗಿ ಬರೋರನ್ನ ತಾನೇ ಮೊಟ್ಟ ಮೊದಲು ಸ್ವಾಗತಿಸಬೇಕು ಅನ್ನೋ ಒಂದು ಆತುರ ಅವಳಿಗೆ. ಆ ಆತುರದಲ್ಲಿ ತನ್ನ ಸೀರೆ ಹಲವಾರು ಕಡೆ ಹರಿದಿದೆ, ಅದನ್ನು ಬೇರೆಯವ್ರು ನೋಡಬಹುದು ಅನ್ನೋ ಒಂದು ಗಮನ ಕೂಡ ಅವಳಿಗೆ ಇರೋದಿಲ್ಲ. ತಕ್ಷಣ ಬಾಲಮುನಿ ಹತ್ರಕ್ಕೆ ಹೋಗ್ತಾಳೆ, ಅವ್ರ ಪಾದವನ್ನು ಹಿಡ್ಕೊತಾಳೆ. ಕೃಷ್ಣ ನನ್ನ ಕಂದ ಅಂತ ಕೂಗ್ತಾಳೆ. ಮುನಿಗಳು ಕೂಡ ಆಕೆಯನ್ನು ಹಿಡಿದು ಎತ್ತುತ್ತಾರೆ. ಅಮ್ಮ ಏನು ಮಾಡ್ತಾ ಇದ್ದೀರಾ ಅಂಥೇಳಿ ಹೇಳ್ತಾಳೆ ಹೇಳ್ತಾನೆ. ಏಕೆಂದರೆ ಆಕೆ ಇವನನ್ನು ತಾಯಿ ಥರ ಸಾಕಿ ಸಲಹಿರ್ತಾಳೆ. ಎಲ್ಲೋ ಧ್ಯಾನದಲ್ಲಿ ಅವರು ಬಾಲಮುನಿಗಳು ಅಂತ ಹೇಳ್ಬಿಟ್ಟು ಅವ್ರ ಕಾಲಿಗೆ ಬಿದ್ದಿರ್ತಾಳೆ. ಆಗ ಆ ಗುರುಗಳು ಆಕೆಯ ಪಾದಕ್ಕೆ ಬೀಳ್ತಾರೆ. ಆಕೆ ಕೂಡ ತನ್ನ ಮರ್ಯಾದೆ ಆಚಾರ ಎಲ್ಲವನ್ನು ಮರೆತು ಆತನನ್ನು ಬಿಗಿದಪ್ಪಿಕೊಳ್ತಾಳೆ. ಆತನ ಎದೆಯಲ್ಲಿ ತನ್ನ ತಲೆಯನ್ನು ಆನಿಸಿ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಗುರುಗಳು ಆಕೆಯ ಬಿಳಿ ಕೂದಲಿನ ತಲೆ ಮೇಲೆ ಕೈ ಇಡ್ತಾರೆ. ಅಮ್ಮ ಶರ್ಮಿ, ಆಚಾರ್ಯರಿಗೆ ಯಾವತ್ತೂ ಮರಣ ಇಲ್ಲ, ಅವರು ನಿಮ್ಮಲ್ಲಿದ್ದಾರೆ, ನನ್ನಲ್ಲಿದ್ದಾರೆ, ತಮ್ಮ ಶಿಷ್ಯರು ಜೊತೆಗೆ ಈ ಹೊಸದಾಗಿ ಶಿಷ್ಯರಾಗಿರೋ ಮಹಿಷಾಸುರನ ಸಂತಾನ ಎಲ್ಲದರಲ್ಲೂ ಕೂಡ ನಮ್ಮ ಗುರುಗಳಿದ್ದಾರೆ, ಯೋಚನೆ ಮಾಡಬೇಡಿ ಅಂಥೇಳಿ ಹೇಳ್ತಾನೆ. ಆಗ ನನ್ನ ಮಕ್ಕಳ ನನ್ನ ಮಕ್ಕಳು ಎಲ್ಲಿ ಹೋದರು ಅಂತ ತಾಯಿ ಶರ್ಮಿ ಮತ್ತೆ ದುಃಖಪೂರ್ಣವಾಗಿ ಕೇಳ್ತಾಳೆ. ಆಗ ಗುರುಗಳು ಹೇಳ್ತಾರೆ, ಅಮ್ಮ ಅವರು ಬದುಕಿದ್ದಾರೆ, ಅವರ ಜ್ಞಾಪಕ ಆಶ್ರಮದ ಯಜಮಾನ್ಯವನ್ನು ವಹಿಸ್ಕೊಳ್ಳೋ ಹಾಗೆ ನಿಮ್ಮನ್ನು ಮಾಡತ್ತೆ. ಏಕೆಂದರೆ ಆ ಮಕ್ಕಳು ಇಲ್ಲೆಲ್ಲ ಕಡೆಯೂ ಓಡಾಡ್ಕೊಂಡಿದ್ದಾರೆ, ಈಗಲೂ ಇದ್ದಾರೆ, ನೀವು ಯೋಚನೆ ಮಾಡಬೇಡಿ ಅಂತ ಕೂಡ ಬಾಲಮುನಿ ಹೇಳ್ತಾನೆ.
ಒಂದು ಕೈಯಲ್ಲಿ ತಾಯಿ ಶರ್ಮಿಯನ್ನು ಬಳಸಿಕೊಂಡು ಇನ್ನೊಂದು ಕೈಯಿಂದ ಅಲ್ಲಿ ಸೇರಿದ್ದವ್ರನ್ನ ಆಶೀರ್ವಾದ ಮಾಡ್ಕೊಳ್ತಾ ಗುರುದೇವರು ಗಟ್ಟಿಯಾಗಿ ಎಲ್ಲರಿಗೂ ಕೇಳಿಸೋ ಹಾಗೆ ಹೇಳ್ತಾರೆ, ಧೀರ ಕೃಪಾ ಈ ಹಸುಗಳನ್ನು ಹಿಂದಕ್ಕೆ ತೊಗೊಂಬಂದಿದ್ದಾನೆ, ಹೋರಿಗಳನ್ನು ಕೂಡ ತೊಗೊಂಡು ಬಂದಿದ್ದಾನೆ. ಅಂದರೆ ಇವೆಲ್ಲ ಮೋಸನ ಹೊಟ್ಟೆ ಒಳಗೆ ಹೋಗದೆ ಉಳಿದಿರೋದು. ಇನ್ನೂ ಒಂದು ವಿಚಿತ್ರ ಏನು ಗೊತ್ತಾ, ಇನ್ನು ಮೇಲೆ ಈ ಜನ ಎಲ್ಲರೂ ಗೋಮಾಂಸವನ್ನು ಮತ್ತು ನರಮಾಂಸವನ್ನು ವಿಸರ್ಜನೆ ಮಾಡ್ತಕ್ಕಂಥ ಶಪಥ ಮಾಡಿದ್ದಾರೆ. ಜೊತೆಗೆ ಇಷ್ಟು ದಿವಸ ಅದನ್ನೆಲ್ಲ ತಿಂದಿದ್ದರಿಂದ ಆಗಿರೋ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಈ ಬಣದವರೆಲ್ಲ ಈಗ ಬಂದಿದ್ದಾರೆ. ಈಗ ಎಲ್ಲರೂ ಸ್ನಾನ ಮಾಡಿಬಿಟ್ಟು ಪರಿಶುದ್ಧರಾಗಿ ಸೂರ್ಯ ಭಗವಂತನಿಗೆ ಅರ್ಘ್ಯವನ್ನು ಕೊಟ್ಟು ಹುತಾಗ್ನಿಯನ್ನು ಪ್ರಜ್ವಲಗೊಳಿಸಿ ಅಗ್ನಿಪುರುಷನಿಗೆ ಆಹುತಿ ಕೊಡೋಣ ಅಂತ ಕೂಡ ಹೇಳ್ತಾರೆ. ಆನಂತರ ತಾಯಿ ಕಡೆಗೆ ನೋಡ್ತಾರೆ, ಅಮ್ಮ ಏನಂತೀಯ ನೀನು, ಈ ತೀರ್ಥಕ್ಕೆ ಇನ್ಮೇಲೆ ಶಮಿ ತೀರ್ಥ ಅಂತ ಕರೆಯೋಣವಾ ಅಂತೇಳಿ ಹೇಳ್ತಾನೆ, ಶರ್ಮಿ ತೀರ್ಥ ಅಂತ ಕರೆಯೋಣವಾ ಅಂತ. ಈ ಮಾತನ್ನು ಕೇಳಿ ಆಕೆಗೆ ಒಂಥರ ಆಶ್ಚರ್ಯ ಆಗತ್ತೆ. ಏನಿದು, ನನ್ನ ತೀರ್ಥ ಹೇಗಾಗತ್ತಪ್ಪ, ನಾನು ಹೆಣ್ಣು, ಹೆಂಗಸರು ವೇದ ಮಂತ್ರಗಳನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಿನ್ನ ಹೆಸರಿಡಬೇಕು, ನೀನು ಇಲ್ಲಿದ್ದು ಇದನ್ನು ನಿನ್ನ ಮನೆ ಮಾಡ್ಕೋ ಅಂತೇಳಿ ಹೇಳ್ತಾಳೆ. ಆಗ ಗುರುಗಳು ಹೇಳ್ತಾರೆ, ಅಮ್ಮ ಇಲ್ಲಿ ಕೆಲವು ವಾರ ಮಾತ್ರ ಇರ್ತೀನಿ, ಮಂತ್ರಿ ಕುಣಿಕನಿಗೂ ಕೂಡ ಹೇಳಿದ್ದೀನಿ, ಹಸ್ತಿನಾಪುರದಿಂದ ಜಾಬಾಲಿಯನ್ನು ಕರ್ಕೊಂಡು ಬರ್ತಾರೆ, ಹಿಂದೆ ಇದ್ದ ಹಾಗೆಯೇ ಈಗಲೂ ಕೂಡ ಇನ್ಮೇಲೂ ಕೂಡ ಇಲ್ಲಿ ಯಜ್ಞದ ಅಗ್ನಿ ಮತ್ತು ಪ್ರಜ್ವಲಿಸೋದನ್ನು ನಾವು ನೋಡಬೇಕು, ವೇದ ಮಂತ್ರಗಳನ್ನು ಸಾಂಗೋಪಾಂಗವಾಗಿ ಶುದ್ಧವಾಗಿ ಪಠಿಸೋ ಹಾಗೆ ಮತ್ತೆ ಮೊದಲಿನ ಹಾಗೆ ಮಾಡೋಣ ಅಂತೇಳಿ ಹೇಳ್ತಾರೆ. ಆ ನಂತರ ಗುರುಗಳು ಮತ್ತು ಶ್ರೋತ್ರಿಯರು ಸ್ನಾನ ಮಾಡಿ ಶುದ್ಧರಾಗ್ತಾರೆ. ಅಡವಿ ಜನರು ಕೂಡ ತಮ್ಮ ತಮ್ಮೊಳಗಡೆ ಮಾತಾಡ್ಕೊಳ್ತಾರೆ. ಗುರುಗಳು ಮಾಡಿದ ಪವಾಡವನ್ನು ಅವರವರೇ ಚರ್ಚೆ ಮಾಡಿಕೊಳ್ತಾರೆ. ಗುರುಗಳು ದೇವರೇನೆ, ಅವರು ಮನುಷ್ಯರಲ್ಲ ಅಂತ ಅವರೆಲ್ಲ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆ ನಂತರ ಅವರೆಲ್ಲರನ್ನು ಸ್ನಾನಗಳನ್ನು ಮಾಡ್ಕೊಂಡು ಬಂದು ಆ ಆಶ್ರಮವಾಸಿಗಳು ಗೋಶಾಲೆಯನ್ನು ಕಟ್ಟೋ ಕೆಲಸದಲ್ಲಿ ಇವರು ಕೂಡ ಸಹಾಯ ಮಾಡ್ತಾರೆ. ಹಸುಗಳನ್ನು ಸ್ವಚ್ಛವಾಗಿ ತೊಳಿತಾರೆ, ಅವಕ್ಕೆ ಮೇವನ್ನು ಕೂಡ ಒದಗಿಸ್ತಾರೆ. ಆನಂತರ ಅಗ್ನಿ ಮುಂದೆ ನಿಂತ್ಕೊಂಡು ಇನ್ಮೇಲೆ ಯಾವತ್ತೂ ನರಮಾಂಸವನ್ನು ಭಕ್ಷಣೆ ಮಾಡಲ್ಲ, ಗೋಮಾಂಸವನ್ನು ಭಕ್ಷಣೆ ಮಾಡೋದಿಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ಈ ಥರ ಒಂದು ಶಪಥಗಳನ್ನು ಅವರೆಲ್ಲರೂ ತಗೊಳ್ತಾರೆ. ಆನಂತರ ಆಶ್ರಮವಾಸಿಗಳೆಲ್ಲರೂ ಕೂತ್ಕೊಂಡು ಊಟಗಳು ಮಾಡ್ತಾರೆ. ಯಥಾ ಪ್ರಕಾರ ಮಕ್ಕಳಿಗೆಲ್ಲ ಬಡಿಸಿದ ನಂತರ ಗುರುಗಳು ಊಟ ಮಾಡ್ತಾರೆ. ಗುರುಗಳ ಈ ಪವಾಡವನ್ನು ಪ್ರತಿಯೊಬ್ಬರು ಆಶ್ಚರ್ಯದಿಂದ ಎಲ್ಲ ಕಡೆಯೂ ನೋಡ್ತಾ ಇರ್ತಾರೆ. ಅದರ ಮರುದಿನ ಆಚಾರ್ಯ ಗೌತಮನ ಅಪರಕರ್ಮಗಳನ್ನು ಮಾಡ್ತಾರೆ. ಏಕೆಂದರೆ ಅವರು ಒಂದು ರೀತಿಯ ಕಗ್ಗೊಲೆ ಆಗೋಗಿರ್ತಾರೆ, ಅವರ ಒಂದು ದೇಹವು ಸಿಕ್ಕದೇ ಇರೋ ಹಾಗೆ ಸುಟ್ಟು ಭಸ್ಮ ಆಗೋಗಿರುತ್ತೆ. ಹಾಗಾಗಿ ಆಚಾರ್ಯ ಗೌತಮರ ಅಪರಕರ್ಮವನ್ನು ಮಾಡ್ತಾರೆ. ಏಕೆಂದರೆ ಈ ಮೋಸ ಅವರನ್ನು ಮೋಸದಿಂದಲೇ ಕೊಂದುಬಿಟ್ಟಿರ್ತಾನೆ, ಜೊತೆಗೆ ಇತರರು ಕೂಡ ಸತ್ತು ಹೋಗಿರ್ತಾರೆ. ಹಾಗಾಗಿ ಮೋಸನ ಕೈಯಿಂದ ಸತ್ತ ಎಲ್ಲರಿಗೂ ಕೂಡ ಅವರು ಅಪರಕರ್ಮಗಳನ್ನು ಮಾಡಿ ಎಲ್ಲರಿಗೂ ಒಂದು ಸದ್ಗತಿ ದೊರೀತು ಅನ್ನೋ ಹಾಗೆ ಹೇಳ್ತಾರೆ.
ಇನ್ನು ದಿನ ಕಳೀತಾ ಕಳೀತಾ ಗೋಧೂಳಿ ಆಶ್ರಮಕ್ಕೆ ಹೊಸ ಕಳೆ ಬರುತ್ತೆ. ನೆರೆಹೊರೆಯ ಆಶ್ರಮಗಳಿಗೆ ಮತ್ತು ವಸತಿಗಳಿಗೆ, ಹಳ್ಳಿಗಳಿಗೂ ಕೂಡ ಇದೊಂದು ರೀತಿಯ ಆಕರ್ಷಣೆ ಕೇಂದ್ರ ಆಗತ್ತೆ. ಎಷ್ಟೊಂದು ಜನ ಹೆಣ್ಮಕ್ಳು, ಗಂಡಸರು, ಮಕ್ಕಳುಗಳನ್ನು ಕರ್ಕೊಂಡು ಗೋಧೂಳಿಗೆ ಬರ್ತಾ ಇರ್ತಾರೆ. ಇನ್ನು ಪರಾಶರ ಮುನಿಯ ದೇಹವನ್ನು, ಅದರ ಚಿತಾಗ್ನಿಯನ್ನು ಸ್ವೀಕಾರ ಮಾಡಿದ್ದ ನದಿಯಲ್ಲಿ ಮುಳುಗಿ ಈ ಗುರುಗಳು ಆಶ್ರಮದ ದಿವ್ಯಾಗ್ನಿಯನ್ನು ಪೂಜೆ ಮಾಡ್ತಾ ಇರ್ತಾರೆ. ಅವ್ರು ಹಾಗೆ ಮಾಡೋದನ್ನು ನೋಡಿ ಬಂದಿದ್ದ ಜನರು ಕೂಡ ಅದೇ ಜಾಗದಲ್ಲಿ ಸ್ನಾನಗಳನ್ನು ಮಾಡಿ ಆಮೇಲೆ ಆಶ್ರಮಕ್ಕೆ ಬಂದು ಗುರುಗಳ ದರ್ಶನವನ್ನು ಪಡೀತಾ ಇರ್ತಾರೆ. ಕಾಡು ಜನರಲ್ಲಿ ಬೇಟೆಯಾಡೋರು ಬಹಳಷ್ಟು ಜನ, ಅವರುಗಳು ಕೂಡ ಗುರುಗಳಿಗೋಸ್ಕರ ಕೃಷ್ಣಾಜಿನವನ್ನು ಕಾಣಿಕೆ ಕೊಡ್ತಿರ್ತಾರೆ. ಎಲ್ಲ ಶ್ರೋತ್ರಿಯರು ಅದನ್ನು ಬಳಸಲಿ ಅಂತ ಹೇಳಿಬಿಟ್ಟು ಆನಂತರ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಆಶ್ರಮವನ್ನು ಶುದ್ಧಿ ಮಾಡೋಕ್ಕೆ ಗುರುದ್ವೈಪರು ಅಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಯಜ್ಞದಲ್ಲಿ ಪಾಲ್ಗೊಳ್ಳೋಕ್ಕೋಸ್ಕರ ಸಾಕಷ್ಟು ಜನ ಶ್ರೋತ್ರಿಯರು ಕೂಡ ಗುಂಪು ಕಟ್ಟಿಕೊಂಡು ಅಲ್ಲಿಗೆ ಬರ್ತಾರೆ. ಆರ್ಯರು ತಮ್ಮ ಹೆಂಗಸರ ಜೊತೆಗೆ ಬರ್ತಿರ್ತಾರೆ. ಗುರುಗಳನ್ನು ನೋಡಲಿಕ್ಕೆ ಬಂದಾಗ ಬರೀ ಕೈಯಲ್ಲಿ ಬರಬಾರ್ದು ಅಂತ ಸಾಕಷ್ಟು ಆಹಾರಗಳನ್ನು, ಹಣ್ಣು ಹಂಪಲುಗಳನ್ನು ಕೂಡ ತೊಗೊಂಬಂದು ಕೊಡ್ತಿರ್ತಾರೆ. ಆದರೆ ಅದನ್ನೆಲ್ಲ ಗುರುಗಳು ತಗೋತಾನೆ ಇರೋದಿಲ್ಲ. ಬಹುಪಾಲು ಭಾಗವನ್ನು ಬಂದಂತಹ ಅತಿಥಿಗಳಿಗೆ ಮತ್ತು ಅಡವಿ ಜನರಿಗೆ, ಮಕ್ಕಳಿಗೆ ಕೊಟ್ಟು ಉಳಿದದ್ದನ್ನು ತಾಯಿ ಶರ್ಮಿಗೆ ಕೊಡ್ತಿರ್ತಾರೆ. ಎಲ್ಲರದು ಊಟ ಆದ ನಂತರ ತಾವು ಕೂಡ ಮಿತವಾಗಿ ಆಹಾರವನ್ನು ಸೇವನೆ ಮಾಡ್ತಿರ್ತಾರೆ. ಇನ್ನು ಶರ್ಮಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾರಾಡಿಕೊಂಡು ಗೋಳ ಗೊಣಕ್ಕೊಂತ ಎಲ್ಲರ ಮೇಲೂ ಜೋರು ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ಅವರು ಅದರಲ್ಲಿ ಅವಳು ಹೆಂಗಸ್ರ ಮೇಲೆ ಬಹಳ ಮಿತಿಮೀರಿ ಎಗರಾಡ್ತಾ ಇರ್ತಾಳೆ. ನೀವು ಬಹಳ ತಿಂತೀರಾ, ಅಷ್ಟೊಂದು ತಿನ್ನಬಾರ್ದು ಅಂತೇಳಿ ಹೇಳ್ತಾ ಇರ್ತಾಳೆ. ಆದರೆ ಬಾಲಮುನಿ ಮಾತ್ರ ತಮ್ಮ ವ್ರತವನ್ನು ಸ್ವಲ್ಪನೂ ಸಡಿಲ ಮಾಡ್ದೇ ಮೂರು ದಿನಕ್ಕಿಂತ ಹೆಚ್ಚಿಗೆ ಆಹಾರವನ್ನು ಸಂಗ್ರಹ ಮಾಡಬಾರ್ದು ಅಂಥೇಳಿ ಹೇಳಿರೋದ್ರಿಂದ ಆ ಶ್ರೋತ್ರಿಯರೆಲ್ಲರೂ ಕೂಡ ಅದೇ ಒಂದು ನಿಯಮವನ್ನು ಪಾಲಿಸ್ತಿರ್ತಾರೆ. ಮೂರು ದಿನಕ್ಕಿಂತ ಹೆಚ್ಚಿಗೆ ಆಹಾರ ಆಶ್ರಮದಲ್ಲಿ ಇಲ್ಲದ ಹಾಗೆ ನೋಡಿಕೊಂಡು, ಅಕಸ್ಮಾತ್ ಹೆಚ್ಚಿಗೆ ಇದ್ದರೆ ಆ ಆಹಾರವನ್ನು ಬಂದಂಥ ಅತಿಥಿಗಳಿಗೆ ಅಥವಾ ಬಡಬಗ್ಗರಿಗೆ ಅಥವಾ ಅಡವಿ ಜನರಿಗೆ ಕೊಟ್ಟು ಕಳಿಸ್ತಾ ಇರ್ತಾರೆ. ಅಂದರೆ ವ್ರತ ಜೀವನವನ್ನು ನಡೆಸಿ ವೇದವನ್ನೇ ಜೀವಂತ ದೇವರು ಅಂತ ಈ ಶ್ರೋತ್ರಿಯರು ತಿಳ್ಕೊಳ್ಬೇಕು ಅಂತ ವ್ಯಾಸರು ಹೇಳ್ತಾ ಇರ್ತಾರೆ. ಹೀಗೆ ಕಳೀತಾ ಇರುತ್ತೆ. ಒಂದಿನ ಏನಾಗುತ್ತೆ, ಬೆಳಗ್ಗೆ ಪ್ರಾತರಾಗ್ನಿಗಳನ್ನು ಗುರುದೇವರು ಮಾಡ್ತಾ ಇರ್ತಾರೆ. ಯಮುನಾ ನದಿ ಮೊಣಕಾಲುದ್ದದ ನೀರಿನಲ್ಲಿ ನಿಂತಿರ್ತಾರೆ. ಹಾಗೆ ಅವ್ರಿಗೆ ಒಂದು ಯೋಚನೆ ಬರುತ್ತೆ, ಮೋಸನ ಕೋಪಕ್ಕೆ ಗುರಿಯಾಗದೆ ನಾನು ಬದುಕಿರೋದು ಒಂದು ಪವಾಡ. ಅದು ಮೋಸನ ಕೈಯಿಂದ ತಾಯಿ ಶರ್ಮಿ ಮತ್ತು ಹೆಂಗಸರು ಇವರೆಲ್ಲ ತಪ್ಪಿಸ್ಕೊಂಡು ಬಂದಿದ್ದು ಕೂಡ ಒಂದು ಪವಾಡನೇ ಆಗಿದೆ. ಜೊತೆಗೆ ಅವನು ಸತ್ತು ಬಿದ್ದಿದ್ದು ಕೂಡ ಒಂದು ಪವಾಡನೇ ಅಲ್ವಾ.
ಈ ಥರ ಆಗತ್ತೆ ಅಂತ ಯಾರಾದರೂ ಅಂದ್ಕೊಂಡಿದ್ರಾ ಅಂತ ಅಂದ್ಕೊಳ್ತಾರೆ. ಆಕಾಶದ ಕಡೆಗೆ ನೋಡ್ತಾರೆ. ಬೆಳಗಿನ ಜಾವದ ಶುಕ್ರ ನೀಲಿಯಾಗಿ ಹೊಳಿತಾ ಇರುತ್ತೆ. ಆಕಾಶದಲ್ಲಿ ಕಪ್ಪು ಮೋಡಗಳು ಚದುರ್ತಾ ಇರುತ್ತೆ. ಆಗ ಆ ಮೋಡಗಳ ಮರೆಯಿಂದ ಒಂದು ಬೆಳಕಿನ ಕೋಲು ಅವ್ರಿಗೆ ಕಾಣಿಸುತ್ತೆ. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ, ಇದನ್ನೆಲ್ಲ ಮಾಡಿದ್ದು ತಾವೂ ಅಲ್ಲ, ತಮ್ಮ ರಕ್ಷಾ ದೇವತೆಯಾದ ಭಗವಂತ ಸೂರ್ಯನ ಸಂದೇಶ ಇದು ಅಂತ ಹೇಳಿಬಿಟ್ಟು ಪವಿತ್ರವಾದ ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ. ಸದಾ ನಿನ್ನನ್ನು ಬೇಡ್ಕೋತೀನಿ, ನಮಗೆ ಬುದ್ಧಿಬಲ ಕೊಡು, ನಮ್ಮ ಧೀಶಕ್ತಿಯನ್ನು ಪ್ರಚೋದಿಸು ಅಂತ ಹೇಳ್ಬಿಟ್ಟೆಲ್ಲ ಸೂರ್ಯನಿಗೆ ನಮಸ್ಕಾರ ಮಾಡ್ತಾರೆ. ಕರಗಿದ ಚಿನ್ನದ ಹಾಗೆ ಇದ್ದ ಆ ಭಗವಂತನ ಮಂಡಲವನ್ನು ನೋಡ್ತಾರೆ. ಮೋಡಗಳ ಗುಂಪು ಒಂದರಿಂದ ಒಡೆದು ಅದು ಮೂಡ್ತಾ ಇರುತ್ತೆ ಬೆಳಕುಗಳು. ಆಗ ಇವ್ರಿಗೂ ಕೂಡ ಸೃಷ್ಟಿಯ ಒಳಗಡೆ ಇರೋ ಏಕತೆಯ ಅನುಭವ ಆಗುತ್ತೆ. ಅವರ ನರನರಗಳಲ್ಲೂ ಕೂಡ ಒಂದು ದಿವ್ಯ ಪ್ರಕಾಶ ಹರಿತಾ ಇದೆಯಾ ಅನ್ನೋ ಹಾಗೆ ಭಾಸವಾಗತ್ತೆ ಅವರು ಅವ್ರಿಗೆ. ಆನಂತರ ಅವರು ಹೇಳ್ತಾರೆ, ಇಡೀ ಜಗತ್ತನ್ನೇ ಆರ್ಯರನ್ನಾಗಿ ಮಾಡು, ಪರಿಶುದ್ಧರು, ಉತ್ತಮರು, ಉನ್ನತ ಆಶಯಗಳನ್ನು ಹೊಂದಿರತಕ್ಕಂತಹ ಜನರಿಂದ ಈ ಜಗತ್ತು ಅಖಂಡ ಜಗತ್ತು ಆಗಲಿ ಅಂತ ಸೂರ್ಯ ಭಗವಂತನಲ್ಲಿ ಬೇಡ್ಕೊಳ್ತಾರೆ. ಆಗ ಇದ್ದಕ್ಕಿದ್ದಾಗೆ ಅವ್ರಿಗೇನೋ ಒಂದು ಆವೇಶ ಬಂದಂಗಾಗುತ್ತೆ. ತಮ್ಮ ಹಿಂದಿನ ಋಷಿಮುನಿಗಳು ಕೆಲವರಿಗೆ ಏನು ದರ್ಶನ ಅನುಭವ ಆಗಿತ್ತೋ ಅದು ತನಗೂ ಆಯಿತು. ಇಡೀ ಸೃಷ್ಟಿ ಅನೇಕ ದೇವರುಗಳು ಅಂತ ಏನು ಹೇಳ್ತೀವಿ ಅದು ಅಲ್ಲ, ಎಲ್ಲನೂ ಒಂದೇನೆ, ಒಂದೇ ದೇವ ಒಬ್ಬನೇ, ಅವನಲ್ಲೇ ಎಲ್ಲ ಇದೆ ಅಂಥೇಳಿ ಅವ್ರ ಮನಸ್ಸಿಗೆ ಭಾಸವಾಗುತ್ತೆ. ಭಗವಂತ ಸೂರ್ಯನಿಗೆ ಅವರು ಅರ್ಘ್ಯವನ್ನು ಕೊಡ್ತಾರೆ. ಆಗ ಗುರುಗಳ ಎದೆಯಲ್ಲಿ ಒಂದು ರೀತಿಯ ಕೃತಜ್ಞತೆ ತುಂಬಿಕೊಳ್ಳುತ್ತೆ. ಈ ಗೋಧೂಳಿಯ ಬಯಲಿನ ಮಹತ್ವ ಅವ್ರಿಗೆ ಅರ್ಥ ಆಗ್ತಾ ಹೋಗುತ್ತೆ. ತಾನು ಇಲ್ಲಿಗೆ ಹೇಗೆ ಬಂದ, ಇಲ್ಲಿ ಘಟನೆಗಳು ಹೇಗೆ ಒಂದಾದ್ಮೇಲೆ ನಡ್ಕೊತ ಹೋಯಿತು, ತನ್ನ ತಂದೆಯ ಪಾರ್ಥಿವ ದೇಹವನ್ನು ಕೂಡ ಇಲ್ಲೇ ಸುಡಬೇಕಾಗಿ ಬಂತು, ತನಗೆ ಆಚಾರ್ಯರಾಗಿದ್ದ ಗೌತಮರು ಕೂಡ ಇಲ್ಲೇ ಸಾಯೋ ಹಂಗಾಯಿತು. ಜೊತೆಗೆ ಎಷ್ಟೊಂದು ಜನ ಹೆಣ್ಮಕ್ಳು ಗಂಡಸರು ಎಲ್ಲರಿಗೂ ತೊಂದರೆ ಆಗ್ತಿದ್ದಂತಹ ಮೋಸ ಕೂಡ ಇಲ್ಲೇ ಸತ್ತ. ಅಂದರೆ ಅವರು ಧರ್ಮಕ್ಕೋಸ್ಕರ ಸತ್ತರು, ಇವನು ಅಧರ್ಮದಿಂದ ಸತ್ತ ಅಂಥೇಳಿ ಎಲ್ಲ ಅಂದ್ಕೊಳ್ತಾರೆ. ಆನಂತರ ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ಆ ನದಿಗೂ ಕೂಡ ಅರ್ಘ್ಯವನ್ನು ಬಿಟ್ಟ ಹಾಗೆ ಮಾಡ್ತಾರೆ. ಸೂರ್ಯ ಭಗವಂತನನ್ನು ಮತ್ತೆ ಪ್ರಾರ್ಥನೆ ಮಾಡಿಕೊಳ್ತಾರೆ. ಒಂದು ರೀತಿಯ ದಿವ್ಯವಾದ ಅನು ಒಂದು ಅನುಭವ ಅವ್ರಿಗೆ ಆಗತ್ತೆ. ಹೀಗೇ ಅನೇಕ ದಿನಗಳು ಕಳೀತಾ ಹೋಗುತ್ತೆ. ಆಶ್ರಮದಲ್ಲಿ ಪ್ರತಿಯೊಬ್ಬರೂ ಈ ಜಾಬಾಲಿ ಅಂದರೆ ವಟಿಕಾಳ ಬರೋದನ್ನು ಎದುರು ನೋಡ್ತಾ ಇರ್ತಾರೆ. ಸುಮಾರು ಮೂರು ವಾರಗಳಾದ ಮೇಲೆ ಆ ವಟಿಕ ಅಂದರೆ ಗುರುಪತ್ನಿ ಬರ್ತಾಳೆ. ಎಲ್ಲರಿಗೂ ಕೂಡ ಏನೋ ಒಂದು ರೀತಿಯ ಉದ್ವೇಗ, ಒಂದಲ್ಲ ಮೂರು ದೋಣಿ ಬರ್ತಾ ಇದೆ, ಜಾಬಾಲಿ ಒಬ್ಬಳೇ ಬರ್ತಾಳೆ ಅಂತ ಅಂದ್ಕೊಂಡ್ರೆ ಇನ್ನು ಮಿಕ್ಕಿದ್ರಲ್ಲಿ ಯಾರಿರಬಹುದು ಅಂತ ಹೇಳಿಬಿಟ್ಟು ಎಲ್ಲರೂ ಆತಂಕದಿಂದ ಮತ್ತು ಒಂದು ರೀತಿಯ ಸಂತೋಷದಿಂದ ನೋಡ್ತಾ ಇರ್ತಾರೆ. ಇದನ್ನೆಲ್ಲ ತಾಯಿ ಶರ್ಮಿ ನದಿ ದಡದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ತಕ್ಷಣ ಗಮನಿಸ್ತಾಳೆ ಅವಳು, ಓ ಜಾಬಾಲಿ ಜೊತೆಗೆ ಪರಮಪೂಜ್ಯ ರಾಜಮಾತೆನೂ ಬರ್ತಾ ಇದ್ದಾರೆ, ಕಾಶಿ ರಾಜಕುಮಾರಿಯರು ಕೂಡ ಬರ್ತಾ ಇದ್ದಾರೆ, ಎಲ್ಲರೂ ಸಿದ್ಧರಾಗಿ ಅವ್ರನ್ನ ಸರಿಯಾಗಿ ಸ್ವಾಗತ ಮಾಡಬೇಕು ಅಂಥೇಳಿ ಎಲ್ಲರಿಗೂ ಹೇಳ್ತಾಳೆ. ಆಶ್ರಮದ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ದೋಣಿ ಬಂದು ನಿಲ್ಲೋ ಜಾಗಕ್ಕೆ ಬರ್ತಾರೆ. ವಿಧಿಯ ಪ್ರಕಾರ ಸಂಭ್ರಮದಿಂದ ಬಂದವ್ರನ್ನೆಲ್ಲ ಎದುರುಗೊಳ್ತಾರೆ. ಒಂದು ಮೆರವಣಿಗೆಯಲ್ಲಿ ಹೊರಟು ಪೂರ್ಣ ಕುಂಭಗಳನ್ನು ಹೊತ್ತು ಹೆಣ್ಣುಮಕ್ಕಳು ಅವರನ್ನೆಲ್ಲ ಸ್ವಾಗತ ಮಾಡ್ತಾರೆ. ಇನ್ನು ಗುರುಗಳಿಗೆ ತಮ್ಮ ಪ್ರವಾಸವನ್ನು ಮುಂದುವರಿಸಬೇಕು ಅನ್ನೋ ಒಂದು ಅವಸರ ಇರುತ್ತೆ. ತಾವು ಹೊರಡೋಕ್ಕೂ ಮುಂಚೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಕೂಡ ಅಂದ್ಕೊಳ್ತಾರೆ. ಮೊದಲನೇದು ಏನು ಅಂದರೆ, ತಾಯಿ ಶರ್ಮಿ ಸಂಗಡ ತಪ್ಪಿಸ್ಕೊಂಡು ಬಂದ ಅಡವಿ ಜನರ ಹೆಂಗಸರದು. ಆಮೇಲೆ ಈ ತೀರ್ಥಕ್ಕೆ ಏನು ಹೆಸರಿಡಬೇಕು, ಆ ಹೆಸರು ಭಕ್ತಿ ಶ್ರದ್ಧೆ ಹುಟ್ಟೋ ಹಾಗೆ ಮಾಡಬೇಕು, ಇದೊಂದು ಸಮಸ್ಯೆ. ಇನ್ನೊಂದು ಮೂರನೇ ಸಮಸ್ಯೆ ಶುಕದೇವನ ಹಠಮಾರಿತನ. ಅವನು ನೋಡಿದ್ರೆ ಗೃಹಸ್ಥಾಶ್ರಮ ಬೇಡ ಅಂತಿದ್ದ, ಅವನನ್ನು ಸರಿ ಮಾಡಬೇಕು. ಈ ಮೂರು ಸಮಸ್ಯೆಗಳನ್ನು ಬಗೆಹರಿಸಿದ ನಂತರ ತಾನು ಎಲ್ಲಾದರೂ ಹೋಗಬಹುದು ಅಂತ ಗುರುಗಳು ಅಂದ್ಕೊಳ್ತಾರೆ. ಇನ್ನು ಈ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಂತಹ ಅಡವಿ ಹೆಣ್ಮಕ್ಳಿಗೆ ಹಿಂದಿನ ತಮ್ಮ ಅಡವಿ ಜೀವನಕ್ಕೆ ಹೋಗೋದು ಬೇಕಿರಲಿಲ್ಲ. ಸೃಷ್ಟಿ ಎಲ್ಲನೂ ಒಂದೇ, ಭಗವಂತ ಸೂರ್ಯ ಅದೇ ಆಶ್ರಮದಲ್ಲಿ ಇರಿ ಅಂತ ತಮ್ಮನ್ನು ಹೇಳಿರಬಹುದಾ ಅಂತ ಕೂಡ ಅವರೆಲ್ಲ ಭಾವಿಸ್ಕೊತಿರ್ತಾರೆ. ಈ ಅಡವಿ ಬಣದ ಹೆಣ್ಣು ಮಕ್ಕಳನ್ನು ಒಂದೇ ಆದ ಈ ಸಮಾಜದಲ್ಲಿ ಜನ ಅರಗಿಸ್ಕೊಳ್ಳಬೇಕು, ಇದನ್ನು ಹೇಗೆ ಮಾಡೋದು ಅಂತ ದ್ವೈಪರು ಯೋಚನೆ ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.